Star by Kaushik. ಇಲ್ಲಿ ಕೌಶಿಕ್ನ ದಾಳಿಯನ್ನು ನೋಡ್ತಾ ಇದ್ದೇವೆ ಇಲ್ಲಿ ಬಂಧುಗಳೇ. ಕರಾವಳಿಯ ಹುಡುಗ, ಕರಾವಳಿಯ ಪ್ರತಿಭೆ, ಚುರುಕಿನ ದಾಳಿಗಾರ. ಆಹಾ, ಅದ್ವಿತೀಯ ಪಾದಚಲನೆ, ಒಂದು ಅಂಕದ ಜೋಡಣೆ ಖಾತೆಯನ್ನ ಆರಂಭಿಸಿಕೊಂಡಿದೆ ಸಚಿನ್. ಜೆರ್ಸಿ ನಂಬರ್ ಆರು ಕ್ರಮಾಂಕದ ದಾಳಿಗಾರ ಸಚಿನ್ ದಾಳಿಯಲ್ಲಿ. ಓಹೋ, ಏಕಾಂಗಿ ಪ್ರಯತ್ನ ವಿಫಲ. ಒಂದು ಒಂದು ಸಮಬಲದ ಹೋರಾಟ. ಎರಡು ತಂಡಕ್ಕೂ ಕೂಡ ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ. ಯತೀಶ್
ಅಯ್ಯಯ್ಯೋ ಬೋನಸ್ ಕೊಡ.
ಅದ್ವಿತೀಯ ದಾಳಿ ಇದು. ಬಲಿಷ್ಠ ದಾಳಿಗಾರನ ಹಿಡಿಯುವಂತ ಪ್ರಯತ್ನದಲ್ಲಿ ವಿಫಲ ಕಂಡಿರುವಂತ ತಂಡ ಇದು. ಮನು ಜೆರ್ಸಿ ನಂಬರ್ ಮೂರು ಕ್ರಮಾಂಕದ ದಾಳ ದಾಳಿಗಾರನ ದಾಳಿಯ ಆರಂಭ ನೋಡ್ತಾ ಇದ್ದೇವೆ. ಮನು ಪ್ರಕಾಶ್ ಕುಂಬಳ ವಾರಿಯರ್ಸ್ ತಂಡದ ಪರವಾಗಿ ಆಡಿದಂತ ಆಟಗಾರ Manu. Manu Manu three zero three one ಕ್ಷಮೆ ಮೂರು ಒಂದು ಎರಡು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಡಿಂಪನ ವಾರಿಯರ್ಸ್.
ಇವ ಮನೋನಲ್ಲ ಗೊಂಡ ಸಮಾಜ ಮಾತ್ರ ಇಲ್ಲೆಲ್ಲ ಎಂತ ಇಲ್ಲ ಕಂಡೆ.
ಎಸ್,
ಖಾಲಿ ಗೊಂಡ ಸಮಾಜ ಮಾತ್ರ ಆಡ್ಕೊಡಿ ನೀವು.
ಮತ್ತೊಂದು ಅಂಕದ ಜೋಡಣೆ ಡಿಂಪನ ವಾರಿಯರ್ಸ್ ತಂಡಕ್ಕೆ.
ಕಾರ್ನರ್ ಒಳ್ಳೆ ಆಡ್ತಾನ, ನೀವು ಆಟ ಒಳ್ಳೆ ಆಡ್ತಾನ.
ಸಚಿನ ಸತತವಾಗಿ ದಾಳಿಯ ಜೊತೆ ಕಾರ್ನರ್ ವಿಭಾಗದ ಕಡೆ ಬಹಳಷ್ಟು ಮುನ್ನಡೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಕಾರ್ನರ್ ಅವನಲ್ಲ, ಅವ ಒಳ್ಳೆ ಆಡ್ತಾನ. ರೈಟ್ ಪಾರ್ಟ್ ಅಲ್ಲ.
ಯತೀಶ್ಗೆ ಹೊಡೆಯುವಂತ ಪ್ರಯತ್ನ. Back, yes, back to the game once again. ನಾಲ್ಕು ಎರಡು, ಫೋರ್ ಟು, ನಾಲ್ಕು ಎರಡರಲ್ಲಿ ಪ್ರಸ್ತುತ ಪಂದ್ಯಾಟವಾಗಿದೆ. ಕೌಶಿಕ್ ಚುರುಕಿನ ಪಾದಾಚರಣೆ ಮೂಲಕವಾಗಿ ಮತ್ತೆ ಆರಂಭಿಸಿರುವಂತ ಆಟ ಇದು. ಎಸ್ ಬಂಧುಗಳೇ, ನೋಡಿ, ಸರಿಸುಮಾರು ಎಂಟೂವರೆ ಒಂಬತ್ತು ಗಂಟೆಯಿಂದ ನಮ್ಮ ಜೊತೆ ನೀವು ಕೂಡಿಕೊಂಡಿದ್ದೀರಾ. ಈಗ ಸಮಯ ಎರಡು ಗಂಟೆಯಾಗಿದೆ. ಇನ್ನು ಉಳಿದಿರುವಂತ ಪಂದ್ಯಾಟಗಳು ಕೇವಲ ಆರು ಮಾತ್ರ. ಫೈನಲ್ ವರೆಗೆ ಉಳಿದಿರುವಂತ ಪಂದ್ಯಾಟಗಳು ಆರು ಮಾತ್ರ. ದಯವಿಟ್ಟು ಇದೇ ರೀತಿಯಲ್ಲಿ ಆ ಫೈನಲ್ ಮುಕ್ತಾಯ ಆದರೂ ಕೂಡ ನೀವು ನಮ್ಮ ಜೊತೆ ಕೂಡಿಕೊಂಡು ಪಂದ್ಯದ ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಬಹಳಷ್ಟು ಅದ್ದೂರಿಯಾಗಿ ಆಯೋಜನೆ ಮಾಡಿಕೊಂಡಿರುವಂತಹ ಪಂದ್ಯಾಟ ಇದು. ಯಕ್ಷ ದೇವತಾ ಗೆಳೆಯರ ಬಳಗ ಆಸಿಕಾ ಭಟ್ಕಳದಲ್ಲಿ ರಾಜ್ಯ ಮಟ್ಟದ ಪಂದ್ಯಾಟವನ್ನು ಆಯೋಜಿಸಿಕೊಂಡಿದ್ದಾರೆ.
ಬೇಡ ಅವನು.
ಪಂದ್ಯಾಟ ಮುಕ್ತಾಯದವರೆಗೂ ಕೂಡ ನೀವು ನಮ್ಮ ಜೊತೆ ಸಹಕರಿಸುವಂತೆ ಮನವಿ ಮಾಡಿದ್ದೆ. ಇಲ್ಲಿ ಯತೀಶ್ ಮತ್ತೆ ದಾಳಿಯಲ್ಲಿ ಅಂಕವನ್ನ ತನ್ನದಾಗಿಸಿಕೊಂಡಿರುವಂತಹ ದಾಳಿಗಾರ. ಆರು ಎರಡು, six two in favour of Dimpana Warriors. Dimpana Warriors jersey number ಎಂಟು ಕ್ರಮಾಂಕದ ದಾಳಿಗಾರನ ಮತ್ತೆ ದಾಳಿಯ ಆರಂಭದ ಜೊತೆಯಲ್ಲಿ Dimpana Warriors. Yathish super tackle on ಆಗಿದೆ. ಅಲ್ಲಿ ಅಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂದು ಅವಕಾಶವಿದೆ ಕಟ್ಟೆವೀರ ತಂಡಕ್ಕೆ ಮರಳಲು. ಯೋಚನೆ ಭರಿತ ಪಂದ್ಯಾಟವನ್ನು ಆಡಬೇಕಾಗಿದೆ. ಸೆಕೆಂಡುಗಳು ಕೊಳಿತಾ ಇವೆ. ಮರಳಿದ ಯತೀಶ ಬಂಧನವಾಗಿದೆ. ಮತ್ತೆ ಬಂಧನ. One more tackle point given to Dimpana Warriors. The point will be moving. The point will be moving to seven two in favor of Dimpana Warriors. Super tackle is on. Once again, Yatish is on right. Super tackle is on. ಆಹಾ, ಮತ್ತೆ ಒಂದು ಅಂಕದ ಜೋಡಣೆ ಯತೀಶ್ ಅವರ ಮೂಲಕವಾಗಿ. ಎಸ್, ಅದೇ ರೀತಿ ನಮ್ಮ ಜೊತೆ ಉದ್ಘಾಟನಾ ಸಮಾರಂಭ ಸಮಾರೋಪ ಕಾರ್ಯಕ್ರಮದಲ್ಲಿ ಇದ್ದಂತಹ ಅತಿಥಿ, ಮುಖ್ಯ ಅತಿಥಿ, ನಿನ್ನೆ ದಿನ ಸಂಜೆ ರಾತ್ರಿಯ ಸಮಯದಲ್ಲಿ ಎಂಟು ಗಂಟೆಗೆ ಸರಿಯಾಗಿ ಇದೇ ವೇದಿಕೆಯಲ್ಲಿ ನಡೆದಂತಹ ಉದ್ಘಾಟನಾ ಸಮಾರಂಭ ಸಮಾರೋಪ ಕಾರ್ಯಕ್ರಮದಲ್ಲಿದ್ದಂತಹ ಕರಾವಳಿ ಹೋಟೆಲ್ನ ಮಾಲಕರಾದ ಮಂಜುನಾಥ್ ನಾಯಕರು ಕೂಡ ಪಂದ್ಯದ ವೀಕ್ಷಣೆಯಲ್ಲಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಬಂದ ಪಂದ್ಯದ ವೀಕ್ಷಣೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಿಮ್ಮ ಸ್ನೇಹಿತರೊಡನೆ ವೇದಿಕೆಯಲ್ಲಿ ಕೂತು ಪಂದ್ಯದ ವೀಕ್ಷಣೆಯನ್ನ ಮಾಡಿ. ಆಸನದ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಬನ್ನಿ ಅಣ್ಣ, ನಾಳೆ ದಿನ ನಾವು ಬರ್ತೇವೆ ಅಲ್ಲಿ, ನಮಗೆ ಆಸನ ಮಾಡಿಕೊಡಿ ನಿಮ್ಮ ಕರಾವಳಿ ಹೋಟೆಲ್ನಲ್ಲಿ. ಧನ್ಯವಾದಗಳು. ಜೊತೆಗೆ ಮತ್ತೆ ಪಂದ್ಯದ ಕಡೆಗೆ ಮುಖವನ್ನ ಮಾಡ್ತಾ ಇದ್ದೇವೆ. ಒಂಬತ್ತು ಮೂರು, ನೈನ್ ತ್ರೀ. ಓಹೋ, ಬಂಧನವಾಗಿದೆ. Yes, three points all out ಆಗಿದೆ. Twelve three. ಏನ್ ಬೆಳೆದಿದ್ದೀರಾ ಸರ್ ನೀವು?
Hello hello S, ಈ ಪಂದ್ಯದ ಬಳಿಕ ಮುಂದಿನ ಪಂದ್ಯಾಟಕ್ಕಾಗಿ ಸಿದ್ಧತೆಯಾಗಿರಿ. ಈ ಭಾಗದ ಅನೇಕ ಯುವಕರನ್ನ ಹೊಂದಿರುವಂತಹ ತಂಡ ಬರ್ತಾ ಇದೆ, ಯಕ್ಷದೇವತಾ ಆಸಿಕಾನ್. ಡಿಂಪನ ತಂಡಕ್ಕೆ ಡಿಂಪನ warriors. Manu Manu is on right. Oh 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 what tackle! It's bonus ಆಗಿದೆ. ಹದಿನೈದು ಐದು, ಹತ್ತು ಅಂಕದ ಮುನ್ನಡೆಯಲ್ಲಿದೆ ಡಿಂಪನ ವಾರಿಯರ್ಸ್ ತಂಡ. ಗೆದ್ದವರಿಗೆ ಸೆಮಿಫೈನಲ್ ನಲ್ಲಿ ಆಡುವಂತ ಅವಕಾಶ. ಈ ಪಂದ್ಯದಲ್ಲಿ ಗೆದ್ದವರಿಗೆ ಒಂದು ಪ್ರಶಸ್ತಿ ಖಚಿತ. ಈ ನಾಲ್ಕು ಪ್ರಶಸ್ತಿಗಳಲ್ಲಿ ಒಂದು ಪ್ರಶಸ್ತಿ ಖಚಿತವಾಗಿ ಸಿಗಲಿಕ್ಕಿದೆ ಈ ಪಂದ್ಯದಲ್ಲಿ ಗೆದ್ದವರಿಗೆ. ಎಸ್, ಹಾಗೆ ಬಂಧುಗಳೇ, ಈ ಪಂದ್ಯದ ವೀಕ್ಷಣೆಯಲ್ಲಿದ್ದಂತ ನನ್ನ ಎಲ್ಲ ಪ್ರೀತಿಯ ಸಹೋದರರಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ನಡುರಾತ್ರಿಯಲ್ಲಿ ಎರಡು ಗಂಟೆಯ ಸಮಯದಲ್ಲಿ ನಿಮಗಾಗಿ ನಮಗೋಸ್ಕರ ಇಂದು ಕ್ರೀಡಾಂಗಣದ ಹೊರಭಾಗದಲ್ಲಿ ಸಣ್ಣ ಪುಟ್ಟ ವ್ಯಾಪಾರದೊಂದಿಗೆ ಬಂದಿರುವಂತಹ ಕೆಲವು ವ್ಯಾಪಾರಿಗಳಿದ್ದಾರೆ. ಅವರಿಗೂ ಕೂಡಿ ಕೂಡ ನೀವು ಸಹಕರಿಸಬೇಕು. ಈ ಪಂದ್ಯದ ಜೊತೆಗೆ ಅವರನ್ನ ಕೂಡ ದಯವಿಟ್ಟು ಸಹಕರಿಸುವಂತೆ ಮನವಿ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಒಂದು ಸಣ್ಣ ಆಸೆಯಿಂದ ಇಲ್ಲಿ ಬಂದಿದ್ದಾರೆ. ಅವ್ರು ಮಾಡಿರುವಂತ ವಸ್ತುಗಳು ಹಾಳಾಗಬಾರ್ದು, ಅವ್ರು ತಂದಿರುವಂತ ಸಾಮಾನುಗಳು ಅಲ್ಲಿ ಬಾಕಿ ಉಳಿಬಾರ್ದು. ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಮತ್ತೆ ಮತ್ತೆ ವಿನಂತಿಸ್ತಾ ಇದ್ದೇನೆ, ಈ ಪಂದ್ಯದ ಜೊತೆಗೆ ಅವರನ್ನು ಕೂಡ ಸಹಕರಿಸುವಂತೆ ತಮ್ಮಲ್ಲಿ ಮನವಿ. ಎಸ್, ಇಲ್ಲಿ ಅಂಕದ ಕಡೆಗೆ ಮುಖವನ್ನು ಮಾಡಿದ್ರೆ ಹದಿನಾರು ಐದರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಡಿಂಪನ್ನ ವಾರಿಯರ್ಸ್.
ಎಂತ
ಕಟ್ಟೆವೀರ ಓ ಓ ಓ ಒನ್ ಮೋರ್ ಪಾಯಿಂಟ್, ಮತ್ತೊಂದು ಅಂಕದ ಜೋಡಣೆ. Third raid, it's right. ಅಂತಿಮ ಐದು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಕೌಶಿಕ್ ಮಾಡು ಇಲ್ಲವೇ ಮಡಿ ದಾಳಿ. ಕೌಶಿಕ್ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮತ್ತೆ ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕವಾಗಿ ಒಂದರ ಜೋಡಣೆ. ಹದಿನೆಂಟು ಐದು, eighteen five in favour of Dimpana Warriors.
ಎಸ್, ಬೆಳಗಾಯಿತು ಅಣ್ಣ. ಈ ಫೈನಲ್ ಪಂದ್ಯಾಟದ ಮುಂಚೆನೆ ನೀವು ದಯವಿಟ್ಟು ಈ ಲಾಟ್ರಿ ಟಿಕೆಟ್ ಅನ್ನ ನಾವು ಡ್ರಾ ಮಾಡಬೇಕು. ಗೆದ್ದವರಿಗೆ ತಮಿಳುನಾಡಿನ ಸೇಲಂನ ಒಂದು ಹುಂಜ, ಎರಡನೇ ಬಹುಮಾನ ಕೇರಳದ ಮಣಿಪುರಂದ ಹುಂಜ, ಅದೇ ರೀತಿ last four minute full time. ಅದೇ ರೀತಿ ತೃತೀಯ ಬಹುಮಾನದ ಮಣಿಪುರಂನ ಸೀರೆ, ರೇಷ್ಮೆ ಸೀರೆ. ಎಸ್, ನಿಮ್ಮ ಸುತ್ತಮುತ್ತಲು ಈ ಲಾಟ್ರಿ ಟಿಕೆಟ್ ಹಿಡಿದುಕೊಂಡು ಬಂದಿದ್ದಾರೆ. ಕೇವಲ ನೂರು ರೂಪಾಯಿಯ ಟಿಕೆಟ್ ಆಗಿರುತ್ತೆ ಅದು. ದಯವಿಟ್ಟು ಅದನ್ನು ಪರ್ಚೇಸ್ ಮಾಡಿ, ಅದನ್ನ ಕೊಂಡುಕೊಳ್ಳಿ. Yes, all out. Twenty two five, ಇಪ್ಪತ್ತೆರಡು ಐದು.
ತಮ್ಮ
ಅಣ್ಣ ತಯಾರಾಗಿರಿ ಮುಂದಿನ ಪಂದ್ಯಾಟಕ್ಕಾಗಿ.
ಯಾರ ಮೊಬೈಲ್ ಇದೆ?
ವನದುರ್ಗಿ ವರ್ಸಸ್ ಯಕ್ಷ ದೇವತಾ ಆಸಿಕಾ.
ಹಾಂ, ಯಾರ ಮೊಬೈಲ್
Get ready for the next match.
ಗೊತ್ತಿಲ್ಲ. ಹಾಂ, ವಿಡಿಯೋ ಮಾಡ್ತಿದ್ದೆ, ಅದು ವಿಡಿಯೋ ಮಾಡ್ತಿದ್ದೆ.
ದ್ವಿತೀಯ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ಎಸ್, ಅಂತಿಮ ಮೂರು ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last three minute full time. ಇಲ್ಲಿ ತೀರ್ಪುಗಾರರ ಸೂಚನೆ ಬಂದಿದೆ, ನೂರ ಎಂಬತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿತಾ ಇದೆ. ಓ ಓ ಓ ಓ ಮನು, ಮನುವಿನ ಬಂಧನ.
ನಾನು ಹೇಳಿಲ್ಲ, ಅವ್ನು ಗೊಂಡ ಸಭೆಯಲ್ಲಿ ಮಾತ್ರ
ಎಸ್, ಹಾಗೆ ನಮ್ಮ ಲಾಟರಿ ಟಿಕೆಟ್ ಎಲ್ಲ ರೆಡಿ ಆಗಿದೆ. ಈ ಪಂದ್ಯದ ಮುಕ್ತಾಯದ ತಕ್ಷಣವೇ ಲಾಟರಿ ಡ್ರಾವನ್ನು ಮಾಡ್ತೇವೆ. ಎಸ್, ಈಗಲೇ ಮಾಡ್ತೇವೆ. ಅದು ಮತ್ತೆ ಹೇಳಲಿಕ್ಕಾಗಲ್ಲ ಸರ್, ಬೆಳಗ್ಗೆ ಅವರಿಗೆ ಕೋಳಿ ಇರ್ತದ ಇಲ್ಲ ಅಂತ. ಎಸ್ ಸಚಿನ್,
ಅವ್ರಿಗೆ ಆಡೋದು ಬರುದಿಲ್ಲ.
ಈ ಪಂದ್ಯ ಮುಕ್ತಾಯದ ಬಳಿಕ ಕೊನೆ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಲಾಟ್ರಿ ಡ್ರಾಗಿ ಇರುವಂತ ಸಮಯ ಕೇವಲ ಐದು ನಿಮಿಷ ಮಾತ್ರ. ಈ ಐದು ನಿಮಿಷದಲ್ಲಿ ಫಲಿತಾಂಶ ಹೊರಬೀಳಲಿದೆ. ಕೌಶಿಕ್ ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆ, ವಿಶ್ರಾಂತಿಯ ಕೋರಿಕೆ ಕಟ್ಟೆ. ಓಹೋ, ಯತೀಶ, ಯತೀಶ್ ಕೊನೆಯ ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ. ಬ್ಲಾಕ್ ಮಾಡಿದಂತ ಯತೀಶ್ ಹೊರಭಾಗದಲ್ಲಿ ನಡೆದ್ರೆ ಒಂದು ಅಂಕದ ಜೋಡಣೆಯನ್ನ ಮಾಡಿಕೊಂಡಿದೆ. ಓ ಓ ಓ ಓ ಓ one more tackle point, one more tackle point, point over moving to twenty six seven, ಇಪ್ಪತ್ತಾರು ಏಳು. ಕೌಶಿಕ ಈ ಟೂರ್ನಮೆಂಟಿನಲ್ಲಿ, ಈ ಪಂದ್ಯಾಟದಲ್ಲಿ ಒಂದು ಸಲ ಕೂಡ ಔಟ್ ಆಗದಿರುವಂತಹ ಆಟಗಾರ ಕೌಶಿಕ್. ಒಂದು ಅದ್ವಿತೀಯ ಪ್ರದರ್ಶನವನ್ನು ತೋರಿಸಿದಂತ ದಾಳಿಗಾರ ಕರಾವಳಿ ಭಾಗದ ಕೌಶಿಕ್. Yes, the match is over.